ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಚಿಕ್ಕಮಗಳೂರು ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿರುವ ಬಡ ಮಕಾನ್ ಜಾಗದಲ್ಲಿ ಅನಧಿಕೃತವಾಗಿ ನೆಲೆಸಿದ್ದಂತಹ ಕೆಲ ಅಂಗಡಿ ಮುಂಗಟ್ಟುಗಳನ್ನು ತೆರವು ಕಾರ್ಯಾಚರಣೆ ಮಾಡಿದ್ದು, ಸಂಬಂಧ ಇಲ್ಲದ ವ್ಯಕ್ತಿಗಳ ದೂರಿನ ಮೇರೆಗೆ ಸಂಸ್ಥೆಯ ಸದಸ್ಯರ ಮೇಲೆ ಹಾಗೂ ಊರಲ್ಲೇ ಇಲ್ಲದ ವ್ಯಕ್ತಿಗಳ ಮೇಲೆ ಎಫ್ಐಆರ್ ದಾಖಲು ಮಾಡಿರುವುದು ವಿಪರ್ಯಾಸವಾಗಿದೆ ಎಂದು ಜಾಮಿಯಾ ಮಸೀದಿ ಆಡಳಿತ ಸಂಸ್ಥೆ ಅಧ್ಯಕ್ಷರಾದ ಮುದಾಸಿರ್ ಬಾಷಾ ಹೇಳಿದರು.
ಎರಡ್ ಸಾವಿರದ ಇಪ್ಪತ್ತೈದರಂದು ಬಡಾಮಕಾನ್ ಜಾಗದಲ್ಲಿ ಅನಧಿಕೃತವಾಗಿ ನೆಲೆಸಿದ್ದಂತಹ ಕೆಲವು ಅಂಗಡಿ ಮುಂಗಟ್ಟುಗಳನ್ನು ಏನು ತೆರವುಗೊಳಿಸಲಾಯಿತು. ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶ ಸಂಖ್ಯೆ ಡಬ್ಲ್ಯೂ ಪಿ ಐದು ಐದು ಆರು ಎಂಟು ಆರು ಬಾರ್ ಎರಡು ಸಾವಿರದ ಹದಿನೇಳು ಹಾಗೂ ಡಬ್ಲ್ಯೂ ಪಿ ಸಂಖ್ಯೆ ಐದು ಐದು ಆರು ಎಂಟು ಏಳು ಬಾರ್ ಎರಡು ಸಾವಿರದ ಹದಿನೇಳರ ಆದೇಶದಂತೆ ತೆರವುಗೊಳಿಸಲಾಯಿತು. ಬಾಡಿಗೆದಾರರಾದಂತಹ ನಿರ್ಮಲಾ ಪಿ ಶೆಟ್ಟಿ ನಿರ್ಮಲಾ ಪಿ ಶೆಟ್ಟಿರವರ ಬಳಿ ತೆರಳಿ ಮಳಿಗೆಯನ್ನು ಖಾಲಿ ಮಾಡಲು ಸೂಚನೆ ನೀಡಲು ಹಾಗೂ ಸೂಚನೆ ನೀಡಲು ಅವರ ಹೋಟೆಲ್ ಬಳಿ ಹೋದಾಗ ಹೋಟೆಲ್ ಬಂದಿದ್ದ ಕಾರಣ ಫೋನ್ ಮುಖಾಂತರ ಕೋರ್ಟ್ ಆದೇಶವನ್ನು ತಿಳಿಸಲಾಯಿತು. ಫೋನ್ ಮುಖಾಂತರ ಆದೇಶವನ್ನು ತಿಳಿಸಿದ ನಂತರ ಫೋನ್ನಲ್ಲಿ ಅವರು ನಮಗೆ ಎರಡು ಮೂರು ದಿನಗಳ ಕಾಲಾವಕಾಶವನ್ನು ನೀಡಿದರೆ ನಾವು ಹೋಟೆಲನ್ನು ಖಾಲಿ ಮಾಡಿಕೊಡುವ ಬಗ್ಗೆ ತಿಳಿಸಿರುತ್ತಾರೆ. ಶನಿವಾರ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಖಾಲಿ ಮಾಡಿಕೊಡಲು ಕೊಡಲು ಒಪ್ಪಿರುತ್ತಾರೆ. ನಂತರ ನಾವು ಸೋಮವಾರದವರೆಗೆ ಕಾದು ಮಂಗಳವಾರದ ದಿನ ಈ ಮಾಹಿತಿಯನ್ನು ನಾವು ಮೊದಲೇ ಪೊಲೀಸ್ನವರಿಗೆ ತಿಳಿಸಿರ್ತೀವಿ. ಆದರೆ ಅವರು ಆರ್ಡರಲ್ಲಿ ಸ್ಪೆಸಿಫಿಕ್ ಆಗಿ ಬಂದೋಬಸ್ತ್ ನೀಡಲು ಎಲ್ಲೂ ಇರಲ್ಲ ಅಂಥೇಳಿ ನಾವು ಬಂದೋಬಸ್ತ್ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ತಿಳಿಸಿರುತ್ತಾರೆ. ಹಾಗಾಗಿ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಏನ್ ನ್ಯಾಯಾಲಯದಲ್ಲಿ ನಮಗೆ ಎವಿಕ್ಷನ್ ಮಾಡ್ಸಕ್ ಆರ್ಡರ್ಸ್ ಆಗಿತ್ತು, ಆ ಆರ್ಡರ್ಸ್ ಬೇಸ್ ಮೇಲೆ ನಾವು ಎವಿಕ್ಷನ್ ಮಾಡ್ಸಕ್ಕೆ ಹೋಗ್ತೀವಿ. ಅದಲ್ಲದೆ ಬೇರೆ ಬೇರೆ ಯಾರಿಗೂ ಇದ್ರ ಬಗ್ಗೆ ಸಂಬಂಧ ಇರಲ್ಲ. ನಮಗೆ ನ್ಯಾಯಾಲಯದಲ್ಲಿ ಆದೇಶ ಆಗಿದೆ, ಆ ಆದೇಶದ ಮೇರೆಗೆ ನಾವು ತೆರವುಗೊಳಿಸಿರ್ತೀವಿ. ಬೇರೆ ಏನು ಅಲ್ಲಿ ಅಹಿತಕರ ಘಟನೆಗಳು ನಡೆದಿರಲ್ಲ, ಏನೂ ಇಲ್ಲ. ಯಾರೋ ಸಂಬಂಧ ಇಲ್ದಲೇ ಇರೋ ವ್ಯಕ್ತಿಗಳು ನಮ್ಮ ವಿರುದ್ಧ ದೂರು ಕೊಡ್ತಾರೆ ಅಂದ್ರೆ ಅದಕ್ಕೆ ನಮಗೆ ಸದಸ್ಯರಿಗೆ ಹಾಗೂ ಇನ್ನಿತರ ಜನರಿಗೆ ಮತ್ತು ಊರಲ್ಲೇ ಇಲ್ದಲೇ ಇರೋ ವ್ಯಕ್ತಿಗಳ ಮೇಲೆಲ್ಲ ಎಫ್ ಐ ಆರ್ ಮಾಡಿದ್ರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿರ್ಮಲಾ ಪಿ ಶೆಟ್ಟಿ ಅವರು ಸುಮಾರು ನಲವತ್ತು ವರ್ಷಗಳಿಂದ ಬಾಡಿಗೆದಾರರಾಗಿದ್ದು, ಎರಡು ಸಾವಿರದ ಹದಿನೇಳರಿಂದ ಈವರೆಗೂ ಸುಮಾರು ಹದಿನಾಲ್ಕು ಲಕ್ಷ ಬಾಡಿಗೆ ಬಾಕಿ ಇದ್ದು, ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ತೆರವು ಕಾರ್ಯಾಚರಣೆ ಮಾಡಲಾಯಿತು ಎಂದರು.
ಇದು ನಮ್ಮ ಮನಸ್ಸಿಗೆ ಬಹಳ ಬೇಜಾರಾಗಿದೆ ಮತ್ತೆ ಹಾಗೂ ಎಫ್ ಐ ಆರ್ ಮಾಡಿರುವುದು ವಿಪರ್ಯ ವಿಪರ್ಯಾಸ ಅಂತ ಅನಿಸಿದೆ. ಯಾಕೆಂತ ಹೇಳಿದ್ರೆ ಯಾರೋ ಸಂಬಂಧ ಇಲ್ದಲೇ ಇರೋ ವ್ಯಕ್ತಿಗಳು ಬಂದು ದೂರು ಕೊಡ್ತಾರೆ ಅಂದ್ರೆ, ಅವ್ರು ದೂರು ಸ್ವೀಕರಿಸ್ತಾರೆ ಅಂದ್ರೆ ಇದು ಎಲ್ಲಿವರೆಗೂ ಸರಿ?
ಹಾಗಾಗಿ ನಾವು ಇವತ್ತು ಮಾಧ್ಯಮ ಮಿತ್ರರಲ್ಲಿ ನಾವು ವಿನಂತಿ ಏನಂತ ಹೇಳಿದ್ರೆ, ನಾವು ಕಾನೂನು ರೀತಿ ಏನಿದೆ ತೆರವು ಕಾರ್ಯಾಚರಣೆ ಮಾಡಿಸೋಕ್ಕೆ ಎವಿಕ್ಷನ್ ಆರ್ಡರ್ಸ್ ಆಗಿದೆ. ಈ ಎವಿಕ್ಷನ್ ಆರ್ಡರ್ಸ್ ಅನ್ನು ಇಟ್ಕೊಂಡು ನಾವು ಮುಂದುವರೆದಿದ್ದೀವಿ. ಇದ್ರ ಮುಂದೆನೂ ನಾವು ಕಾನೂನು ಹೋರಾಟ ಮಾಡೋಕ್ಕೆ ಸಿದ್ಧವಿದ್ದೀವಿ ಅಂತ ತಿಳಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತೀನಿ. ಮಾಹಿತಿ ಕೊಟ್ಟಿಲ್ಲ, ಅದೌದು, ಒಪ್ತೀನಿ. ಆದರೆ ನಾನು ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮಾಹಿತಿ ತಿಳಿಸಿದ್ದೆ. ಮೂರ್ನಾಲ್ಕು ದಿವಸದ ಹಿಂದೆನೇ ಅವ್ರಿಗೆ ಭೇಟಿಯಾಗಿ ಹೇಳಿದ್ದೆ ಈ ಥರ ಇದೆ ಅಂತ. ಆದರೆ ಅವರು ಆರ್ಡರ್ ಸ್ಪೆಸಿಫಿಕ್ ಆಗಿಲ್ಲ, ನಾವು ಬಂದೋಬಸ್ತ್ ಕೊಡಬೇಕು ಅಂತ ಎಲ್ಲೂ ಉಲ್ಲೇಖ ಇಲ್ಲ, ಹಾಗಾಗಿ ನಾವು ಕೊಡೋದಕ್ಕೆ ಬರೋದಿಲ್ಲ, ನಿಮಗೆ ಆರ್ಡರ್ಸ್ ಆಗಿದೆ, ನೀವು ಮಾಡಿಸೋದಾದ್ರೆ ಮುಂದುವರಿ.
ಅಲ್ಲ, ಆರ್ಡರ್ಸ್.
ಶರೀಫ್ ಅಂತ ಕೊಟ್ಟಿದ್ದಾರೆ, ಯಾವ ರಾಹಿಲ್ ಶರೀಫ್ ಗೊತ್ತಿಲ್ಲ ನಮಗೆ.
ಆಮೇಲೆ ಶಾದಪ್.
ಶಾದಾಬ್ ಖಾನ್ ಅಂತ ಕೊಟ್ಟಿದ್ದಾರೆ, ಯಾರು ಶಾದಾಬ್ ಖಾನ್ ಗೊತ್ತಿಲ್ಲ.
ಅದು ಗೊತ್ತಿಲ್ಲ.
ಮತ್ತೆ ಅದರಲ್ಲಿ ಸನ್ ಆಫ್ ಇಲ್ಲ, ಏನೂ ಇಲ್ಲ. ಮತ್ತೆ ಯಾರೋ ಇಮ್ತಿಯಾಜ್ ಅಂತ ಕೊಟ್ಟಿದ್ದಾರೆ, ಇನ್ನೊಂದೇನೋ ಹೆಸರು ಕೊಟ್ಟಿದ್ದಾರೆ. ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದಂತಹ ದೇವರಾಜ್ ಶೆಟ್ಟರು ಒಂದು ಹೇಳಿಕೆಯನ್ನು ಕೊಡ್ತಾರೆ, ನಾವು ನಾಳೆನೇ ಆ ಜಾಗಕ್ಕೆ ಪಿಲ್ಲರ್ ಹಾಕಿ ಕಟ್ಟಡವನ್ನು ಕಟ್ತೀವಿ ಅಂತ. ಅವರು ಕಟ್ಟಡವನ್ನು ಕಟ್ಟಲಿಕ್ಕೆ ನ್ಯಾಯಾಲಯ ಇದೆ, ನ್ಯಾಯಾಲಯಕ್ಕೆ ಹೋಗಲಿ, ನ್ಯಾಯಾಲಯಕ್ಕೆ ಹೋಗಿ ದೂರು ಸಲ್ಲಿಸಲಿ. ನಾವು ಮಾಡಿರೋದು ತಪ್ಪಾಗಿದ್ರೆ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿ ನ್ಯಾಯ ಕೇಳಲಿ, ಅಲ್ಲಿ ಆದೇಶ ತಗೊಂಬಂದು ನ್ಯಾಯದ ಪರವಾಗಿ ಮುಂದುವರಿಲಿ, ನಮಗೇನು ಅಭ್ಯಂತರ ಇಲ್ಲ. ಅದು ಬಿಟ್ಬಿಟ್ಟು ನಾವು ಏಕಾಏಕಿ ನಾವು ಪಿಲ್ಲರ್ ಹಾಕ್ಬಿಡ್ತೀವಿ, ಕಟ್ತೀವಿ ಅನ್ನೋದು ಎಲ್ಲಿವರೆಗೂ ಸರಿ? ನ್ಯಾಯಾಲಯದ ಆದೇಶದ ಮೇರೆಗೆ ನಾವು ಡೆಮಾಲಿಷ್ ಮಾಡಿದ್ದೀವಿ.
ಈಗ ನಿಮ್ಮ ಮೇಲೆ ಆರೋಪ.
ಹಾಗಾದರೆ ನ್ಯಾಯಾಲಯದ ಮೇಲೆ ಭರವಸೆ ಇಲ್ವಾ ಇವರಿಗೆ?
ಸುದ್ದಿಗೋಷ್ಠಿಯಲ್ಲಿ ಮುಸ್ತಫಾ, ಮೊಹಮ್ಮದ್ ಅಬ್ರಾರ್, ಇರ್ಫಾನ್, ಅಬ್ದುಲ್ ವಾಜಿದ್, ಅಬ್ದುಲ್ ರೆಹಮಾನ್ ಉಪಸ್ಥಿತರಿದ್ದರು.